ಅದೇ ಬೇಸಿಕಲಿ ಲೈಫಲ್ಲಿ ಯಾವತ್ತೂ ಸೂಟ್ ಹಾಕ್ದೋನಲ್ಲ ನಾನು. ಸೊ ಸಡನ್ನಾಗಿ ಅವರು ಒಂದ್ಸತಿ I mean Dilip sir ಈ ಥರ ಡಿಸ್ಕ್ರಿಪ್ ಕೂತ್ಕೊಂಡು ನಾವು ಮಾತಾಡುವಾಗ ಒಂದು ಕ್ಯಾರೆಕ್ಟರ್ ಹೆಂಗಿರುತ್ತೆ, ಈ ಕ್ಯಾರೆಕ್ಟರ್ ಏನೇನು ಮಾಡುತ್ತೆ, ಲೈಕ್ ಔಟ್ಫಿಟ್ ಹೆಂಗಿರಬೇಕು, look wise, body language wise ಇದೆಲ್ಲ ಮಾತಾಡುವಾಗ ಹೇಳಿದ್ರು.
<laughs> ಹ್ಮ್. ಹ್ಮ್.
ಲೈಕ್ ಇದು ನಾವು ಯೂಶ್ವಲಿ ಮಾಡುವಂಥ I mean ಇರುವಂಥ ಥರ ಟೈಪ್ ಅಲ್ಲ ಇದು ಈ ಕ್ಯಾರೆಕ್ಟರ್.
ಹ್ಮ್. ಹೌದು.
ಯಾಕೆಂದರೆ ನಾವು ಯಾರೋ ಈಗೇನೋ ಒಂದು ಅಂಗಡೀಲಿ ತರಕಾರಿ ಮಾರೋನಾಗಲಿ, ಸೊ ಈ ಥರ ಯಾವ್ದಾದ್ರು ಕ್ಯಾರೆಕ್ಟರ್ಸ್ ನಾವು ನೋಡ್ತಾ ಇರ್ತೀವಿ. ಅಂಥ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂದರೆ ನಮಗೊಂದು ಎಕ್ಸಾಂಪಲ್ ಇರುತ್ತೆ.
ಹ್ಮ್.
ಓಕೆ, ನಾವು ಹೋಗ್ಬಿಟ್ಟು ಅಬ್ಸರ್ವ್ ಮಾಡಿಬಿಟ್ಟು ನೋಡೋಣ ಏನೇನು ಮ್ಯಾನಿಸಮ್ ಇದೆ ಅದೆಲ್ಲ ಮಾಡೋಣ ಅಂತ.
ಹ್ಮ್. ಹ್ಮ್.
ಬಟ್ ಬಿಸ್ನೆಸ್ ಮ್ಯಾನ್ ನೋಡ್ಕೊಂಡು ಎಲ್ಲಿಗೆ ಹೋಗೋದು, ಯಾವ್ದಾದ್ರು ಆಫೀಸ್ ಒಳಗಂತೂ ನಮ್ಮನ್ನ ಬಿಡಲ್ಲ ನೋಡೋಕ್ಕೆ. ಸೊ ಅದಕ್ಕೆ ಒಂದಷ್ಟು ಸುಮ್ಮನೆ ಲೈಕ್ ಒಂದಷ್ಟು ರೆಫರೆನ್ಸ್ ಎಲ್ಲ ತೊಗೊಂಡಿದ್ದೆ. ಗಜಿನಿಲಿ ಅಮೀರ್ ಖಾನು, ಸೊ ಫಸ್ಟಿಗೆ ಇರ್ತಲ್ಲ, ಸೊ ಆ ಥರದ್ದೆಲ್ಲ ಒಂದಷ್ಟು ರೆಫರೆನ್ಸ್ ನೋಡ್ಬಿಟ್ಟು ಸೊ ಹೆಂಗೆ ಹೆಂಗೆ ಇರ್ತಾರೆ ಅನ್ನೋ ಅಥವಾ ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ, ರಿಯಾಕ್ಷನ್ ಹೆಂಗಿರುತ್ತೆ, ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ಡೀಟೇಲ್ಸು ವರ್ಕ್ ಮಾಡೋದಕ್ಕೆ ಅವಕಾಶ ಸಿಕ್ತು.
ಆ! ಹೌದು. ಹ್ಮ್. ಹ್ಮ್.
ಮತ್ತು ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆ ಕೆಲಸ ಮಾಡುವಂಥ ವಿನಯ ಪ್ರಸಾದ್ ಮ್ಯಾಮ್ ಆಗಿರಲಿ, ನಾಗೇಶ್ ಯಾದವ್ ಸರು, ನಾಗೇಂದ್ರ ಶಾ ಸರು, ಆಮೇಲೆ S Narayan sir sir so ಈ ಥರ ಇವ್ರ ಜೊತೆಲ್ಲ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದಾಗ ನಮಗೂ ಒಂಥರ, ನಾನು ಹೇಳೋದು ಇದು ಅಂದರೆ ನನಗೆ ಇನ್ನೂ ನಾನು ಕಲಿತಾ ಇದ್ದೀನಿ ಅಂತಲೇ ಅನಿಸುತ್ತೆ.
ಹ್ಮ್. ಹೌದು. ಹ್ಮ್. ಹೌದು. S Narayan sir. <chuckles>
ಅಂದರೆ ತುಂಬ ಜನ ಹೇಳ್ತಾರೆ, ಓ super hit serial, top hero ಆಗಿದ್ದೀರಾ ಅದು. ನನ್ಗೆ ನಿಜವಾಗ್ಲೂ ಇವತ್ತುವರೆಗೂ ಅನಿಸಿಲ್ಲ, ಇನ್ನೂ ಇನ್ನೂ ಏನೂ ಮಾಡಿಲ್ಲ ಅನ್ಸುತ್ತೆ. ನಾನು ನಿಮಗೆ ಅವಾಗಲೇ ಇಂಟರ್ವ್ಯೂಗಿಂತ ಮುಂಚೆ ಹೇಳ್ದಂಗೆ ಇಂಟರ್ವ್ಯೂ ಕೊಡಿ ಅಂತ ಕೇಳಿದಾಗ ನಾನು ಲೈಕ್ ಇನ್ನೂ ಏನೂ ಮಾಡಿಲ್ಲ, ಇನ್ನೂ ಮಾಡೋದು ತುಂಬ ಇದೆ, ಆವಾಗ ಆವಾಗ ಇಂಟರ್ವ್ಯೂ ಮಾಡೋಣ, ಇಂಟರ್ವ್ಯೂ ಕೊಡೋಣ, ಹೇಳೋಕ್ಕೆ ಏನಿಲ್ಲ ಇವಾಗ ನನ್ನ ಹತ್ರ ಅಂತ ನಾನು ಹೇಳ್ತಾ ಇರ್ತೀನಿ.
<chuckles> ಯಾಹ್!
ಸೊ ಹಾಗಾಗಿ ಈ ಥರ ಚಿಕ್ಕ ಪುಟ್ಟ ಇರೋದು ದಿನ ಕಲಿಯೋದೇ ಕಲಿಯೋಕ್ಕೆ ಇರೋದು.
ಹೌದು.
ಇವಾಗ ಡೈಲಿ ದಿನ ಶೂಟ್ಗೆ ಹೋದಾಗಲೂ ಅಷ್ಟೇ ಏನೋ ಒಂದು ಕಲಿತಾ ಇರ್ತೀವಿ.
ಕಲಿಯಕ್ಕಿರುತ್ತೆ. ಖಂಡಿತ.
ಆ್ಯಂಡ್ ನಾನು ತುಂಬ I I feel blessed, ಯಾಕೆಂದರೆ ನನಗೆ ಒಳ್ಳೆ ಟೀಮ್ ಸಿಕ್ಕಿದೆ ಆ್ಯಂಡ್ ದಿಲೀಪ್ ಸರ್ ಇದ್ದಾರೆ, ಸೊ ಎಲ್ಲ ಗೈಡ್ ಮಾಡ್ತಾರೆ.
ಹಾ.
ಲೈಕ್ ಇಲ್ಲಿವರೆಗೂ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ and hoping for the best ಅಷ್ಟೇ.
Touch wood. <chuckles> ನೀವು ಆಡಿಯನ್ಸ್ ಆದ್ರೆ ಪಾರು ಸೀರಿಯಲ್‌ನ ನೋಡುವಾಗ ನಿಮ್ಗೆ ಯಾವ ಪಾತ್ರ ತುಂಬಾನೇ ಪವರ್‌ಫುಲ್ ಅನ್ಸುತ್ತೆ ಅಥವಾ ಯಾಕೆ ಆ ಪಾತ್ರ ಇಷ್ಟ ಆಗುತ್ತೆ?
<laughs> Thanks.
ಅಂದ್ರೆ ಆದಿತ್ಯನ ಬಿಟ್ಟು ಹೇಳೋದ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದ್ರೆ.
ಹ್ಞೂ ಒಂದು ಏನಂತಂದರೆ ಲೈಕ್ ನಾವು ರೀಸೆಂಟಾಗಿ ಒಂದು ಒಂದು ಫಿಫ್ಟೀನ್ ಡೇಸ್ ಮುಂಚೆ ಹಾಸ್ಪಿಟಲಲ್ಲಿ ಶೂಟ್ ಮಾಡ್ತಾಯಿದ್ವಿ.
ಹ್ಮ್.
ಫೋರ್ ಇಯರ್ಸ್ ಆಗೋಗಿದೆ ನಮ್ಮ ಸೀರಿಯಲ್, ತೌಸಂಡ್ ಎಪಿಸೋಡ್ ಆಗೋಗಿದೆ.
ಹೌದು.
ಯೂಶ್ವಲಿ ಒಂದು ತೌಸಂಡ್ ಎಪಿಸೋಡ್ ಅಂದರೆ ಓ ಎಷ್ಟು ಇನ್ನೂ ಎಷ್ಟಪ್ಪ ಮಾಡ್ತಾರೆ ಅಂತ ಹೇ ಯೂಶ್ವಲಿ ಹೇಳ್ತಾರೆ.
ಹ್ಮ್.
ಸೊ ನಾವು ಹಾಸ್ಪಿಟಲ್ ಶೂಟ್ ಮಾಡಿದ್ದೀವಿ, ಎಷ್ಟು ಜನ ಅಂತಂದರೆ ಈ ಥಿಯೇಟ್ರಿಗೆ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಹೋಗ್ತಾರಲ್ಲ, ಸೊ ಮೆಟ್ಲು ಮೇಲೆಲ್ಲ ನಿಂತ್ಕೊಂಡ್ಬಿಟ್ಟಿದ್ದಾರೆ, ಅದು ಮುಂದೆ ಡೋರ್ ಕ್ಲೋಸ್ ಮಾಡಿದ್ದಾರೆ.
ಹ್ಮ್.
ಸೊ ಅದನ್ನ ನೋಡಿದಾಗ ನಾವು ಮಾತಾಡ್ತಾ ಇದ್ವಿ, ಏನಕ್ಕೆ ಇಷ್ಟೊಂದು ಜನ ಇನ್ನೂ ಏನಕ್ಕೆ ಇಷ್ಟೊಂದು ನಮ್ಮನ್ನ ಇಷ್ಟಪಡ್ತಾರೆ ಅಂತಂದಾಗ ನಾವು ಹಾಗೆ ಡಿಸ್ಕಸ್ ಮಾಡ್ದಂಗೆ ಅನಿಸಿದ್ದು, ನಮ್ಮ ಸೀರಿಯಲ್ ಒಂದು ಕ್ಯಾರೆಕ್ಟ್ರಿಂದ ಗೆದ್ದಿಲ್ಲ, ಒಂದು ಒಂದು ಆದಿತ್ಯ ಆಗಲಿ ಒಂದು ಪಾರುಯಿಂದ ಆಗಲಿ ಗೆದ್ದಿರೋ ಸೀರಿಯಲ್ ಅಲ್ಲ, ಪ್ರತಿಯೊಂದು ಕ್ಯಾರೆಕ್ಟರ್ನು ಜನರಿಗೆ.
ಹಾ. ಹ್ಮ್. ಒಂದು ಕಾಂಟ್ರಿಬ್ಯೂಷನ್ ಇದೆ.
ಹಾಂ, ಪ್ರತಿಯೊಂದು ಕ್ಯಾರೆಕ್ಟ್ರು ಜನಕ್ಕೆ ಹತ್ತಾಗಿದೆ, ಹತ್ತಿರ ಆಗಿದೆ.
ಹ್ಮ್.
ಆ್ಯಂಡ್ ಅವರು I mean ಏನೋ ಪಕ್ಕದ ಮನೆಯವನು ನಮ್ಮ ಮನೆಯವನು ಅಂತಲೇ ಅಂದ್ಕೊಳ್ತಾರೆ.
ಹೌದು.
ಪ್ರತಿಯೊಂದು ಕ್ಯಾರೆಕ್ಟರ್ ಆಗಲಿ, ಪ್ರೀತು ಆಗಲಿ, ಜನನಿ ಆಗಲಿ, ಸೊ ಅಮ್ಮ ಎಲ್ಲ ಗೊತ್ತಿರೋ ವಿಷಯ. ಸೊ ಅವ್ರು ಅಂಥ ದೊಡ್ಡ ಆರ್ಟಿಸ್ಟು, ಸೊ ಅವ್ರಿದ್ದಾಗ ನೋಡೇ ನೋಡ್ತಾರೆ.
<laughs>
ಸೊ ಹೀಗಿರ್ಬೇಕಾದ್ರೆ ಒಂದು ಒಂದು ಮನೆ ಕಾಯೋ ಗೇಟ್ ಕೀಪರ್ ಆಗಿರಲಿ, ಸೊ ಆ ಕ್ಯಾರೆಕ್ಟ್ರನ್ನು ಜನ ನೋಟಿಸ್ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಸೀರಿಯಲ್ ಗೆದ್ದಿರೋದು ಕ್ಯಾರೆಕ್ಟರ್ಸ್ ಮೇಲೆ. ಹಾಗಾಗಿ ನನ್ನ ಒಂದು ಕ್ಯಾರೆಕ್ಟರ್ ಅನ್ನೋಕ್ಕಿಂತ ಪ್ರತಿ ಕ್ಯಾರೆಕ್ಟರ್ದು ಅದ್ರದ್ದು ಅದ್ರದ್ದೇ ಇಂಪ್ಯಾಕ್ಟ್ ಇಂಪ್ಯಾಕ್ಟ್ ಇದೆ.
ಹ್ಮ್.